ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ Aase ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ತಂದಿರೋ ಕಾರನ್ನ ಮನೋಜ ಕಾರನ್ನ ಶಾಂತಿ ಪೂಜೆ ಮಾಡಿ ಸಂಭ್ರಮಿಸ್ತಾ ಇರ್ತಾಳೆ. ರವಿ ಇದ್ದವನು, ಲೈ ಅಲ್ವೋ, ಹೋಗಿ ಹೋಗಿ ಸೆಕೆಂಡ್ ಹ್ಯಾಂಡ್ ಕಾರ್ ನಾಲ್ಕು ಲಕ್ಷ ಕೊಡ್ತಾನಿದ್ಯಲ್ಲೋ. ಅದಕ್ಕೆ ಶಾಂತಿ ಇದ್ದವಳು, ರವಿ, ರೋಹಿಣಿ ಮನೋಜ ಬ್ರಹ್ಮ ಸರಸ್ವತಿ ಇದ್ದ ಹಾಗೆ ಬುದ್ಧಿವಂತರು ಬಿಡು, ಏನಾದ್ರೂ ಮಾಡ್ತಾರೆ. ನನ್ ಮಗನಿಗೆ ದೆಸೆ ಶುಕ್ರ ದೆಸೆ ಬಂದಿದೆ, ಕಾರ್ ಮೇಲ್ ಕಾರ್ ತಗೋತಾನೆ ಇರ್ತಾನೆ, ನಾನ್ ಪೂಜೆ ಮಾಡ್ತಾನೆ ಇರ್ತೀನಿ. ನೀನು ಸೂರ್ಯ ಇದ್ದವನು, ಲೈ ಮನೋಜ, ಬ್ರೇಕ್ ಆಯಿಲ್ಲು ಇಂಜಿನ್ ಆಯಿಲ್ಲು ಎಲ್ಲ ಚೆಕ್ ಮಾಡ್ದೇನೋ? ಅದೆಲ್ಲ ನೋಡ್ದೆ ಬಿಡೋ, ನೋಡೇ ತಗೊಂಡಿದ್ದು. ಬರೀ ಅವ್ರ ಇವ್ರು ಹೇಳಿದ ಮಾತು ಕೇಳಿ ಬಂದಿದೀಯಲ್ಲೋ, ಯಾಕೆ ನೀನು ಸರಿಯಾಗಿ ನೋಡಿ ತಗೋಬೇಕು ತಾನೆ? ಅದಕ್ಕೆ ಶಾಂತಿ ಇದ್ದವಳು, ಉರಿ ಹೊಟ್ಟೆ ಉರಿ ನಿಮ್ ಮಗನಿಗೆ, ನನ್ನ ಮಗ ಕಾರ್ ತಗೊಂಡಿರೋದ್ಕೆ ಹಾಗಂತ ಹೇಳ್ಬಿಟ್ಟು, ಬನ್ನಿಲಿ ಮನೋಜ ರೋಹಿಣಿ ಬನ್ನಿಲಿ ಬನ್ನಿಲಿ, ನಾನ್ ಸ್ವಲ್ಪ ದೃಷ್ಟಿ ತೆಗಿತೀನಿ ನಿಮ್ಗೆ. ಅದಕ್ಕೆ ನೀನು ಇದ್ದವಳು, ಅಲ್ಲ ರೋಹಿಣಿ, ಇವ್ರನ್ನ ಕರ್ಕೊಂಡು ಹೋಗ್ಬೋದಿತ್ತಲ್ವಾ, ಏನ್ ಸೂರ್ಯ ಏನ್ ಮೆಕ್ಯಾನಿಕಲ್ ಇಂಜಿನಿಯರಾ? ನಾನು ಮೆಕ್ಯಾನಿಕ್ ಇಂಜಿನಿಯರ್ ಅಲ್ಲಮ್ಮ, ಮೆಕ್ಯಾನಿಕ್ ಗೊತ್ತು. ಇವನಾಗೆ ಕೆಳಗ್ಲವರೆಗೂ ಡಿಗ್ರಿಗಳು ನ್ಯಾತಾಯ್ಕೊಂಡಿರದೇ ಇದ್ರೂ ಕೂಡ ನಾನು ಮೆಕ್ಯಾನಿಕ್, ಆ ಮೆಕ್ಯಾನಿಕ್ ಗೊತ್ತಿರ್ಬೇಕಲ್ಲ ನಿನ್ ಗಂಡನಿಗೆ ಅದಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಆನಂತರ ರವಿ ಬಂದ್ಬಿಟ್ಟು, ಪಾರ್ಟಿ ಗಿರ್ಟಿ ಇಲ್ವೇನೋ ನಮ್ಗೆ? ಅಯ್ಯ ನಿನ್ನ ಥರ್ಡ್ ಹ್ಯಾಂಡ್ ಕಾರ್ಗೆ ಹೋಗಿ ಹೋಗಿ ಪಾರ್ಟಿ ಕೇಳ್ತೀಯಲ್ಲ ಇವನ್ನ, ಎಂತದರಾಗ್ಲಿ ಸುಮ್ಮನೆ ಕೊಡ್ಲಿ ಪಾರ್ಟಿನ, ನಾನು ಪಾನಿಪುರಿ ಕೊಡಿಸ್ತೀನಿ. ಅಯ್ಯ ಪಾನಿಪುರಿ ಅಂತ ಅಂತೀಯಲ್ಲೋ, ಬಾಟ್ಲು ಆಯ್ತು ಒಂದೊಂದೇ ಎಲ್ರಿಗುವೆ ಸರಿನಾ, ಅದ್ರ ಮೇಲೆ ಕೇಳೋಂಗಿಲ್ಲ. ಆಯ್ತಪ್ಪ ಒಂದೊಂದೇ ನಾವು ಕೇಳೋದು. ತಗೋಬರಕ್ಕಿಂತ ಆ ಕಡೆ ಹೋಗ್ತಾನೆ. ಇಲ್ಲಿ ರವಿ ಎಷ್ಟೊತ್ತೋ ಕಾಯೋದು, ಆ ಕುಡಿಯೋದ್ರಲ್ಲಿರೋ ಮಜಾ ಆ ಮಜಾನೇ ಬೇರೆ ಕಾಣೋ. ಸೂರ್ಯ ಇದ್ದವನು, ನಮ್ಗ ಅವೆಲ್ಲ ಗೊತ್ತಿಲ್ಲಪ್ಪ, ಡ್ರಿಂಕ್ಸ್ ನೋಡಿದ ತಕ್ಷಣ ಘಟ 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 ಅಂತ ಕುಡ್ದು ಬಿಡೋದು, ಪಾಪು ತರ ಒಂದ್ ಕಡೆ ಮೂಲೆನಲ್ಲಿ ಹೋಗಿ ಕೂತಿರ್ತೀವಿ. ಮನೋಜ ಓಡ್ ಬರ್ತಾನೆ ಬಾಟ್ಲು ತಗೊಂಡು, ಯಾಕೆ ಓಡ್ ಬರ್ತಾ ಇದೀಯಾ? ಏ ರೋಹಿಣಿ ಇದ್ಲು ಕಣೋ, ರೋಹಿಣಿ ನೋಡ್ತಿದ್ಲು, ಅದಕ್ಕೆ ಯಾಕೋ ಅದಕ್ಕೆ ಹೇಳಿಲ್ವೇನೋ, ಆದ್ರೂ ಒಂಥರ ಭಯ ಕಣೋ. ಅದಕ್ಕೆ ಮನೋಜ ಇದ್ದವನು ಸೂರ್ಯನ, ಲೇ ಸೂರ್ಯ ನೀನು ಕೇಳ್ದೇನೋ ಪರ್ಮಿಷನ್ನ, ರವಿನೂ ಕೇಳ್ದೆ ಸೂರ್ಯ ಅಂದಾಗ ಮನೋಜ ಮತ್ತೆ, ಅವನ್ಗೆ ಯಾಕೋ ಲೈಸೆನ್ಸ್ ಬೇಡ ಏನು ಬೇಡ, ಫುಲ್ ಪರ್ಮಿಷನ್ ಅವನು ಕುಡ್ದು ಏನ್ ಬೇಕಾದ್ರೂ ಮಾಡ್ಕೋಬಹುದು ಅಂತ. ಮತ್ತೆ ಮನೋಜ, ಬಾರೋ ಕುಡಿಬಾರೋ, ಇಲ್ಲಪ್ಪ ನನಗ್ ಬೇಡ, ನೀವು ಕುಡೀರಿ ಪರವಾಗಿಲ್ಲ, ನೋಡು ಕೊನೆ ಬಾರಿ ಕರಿತಾ ಇದ್ದೀನಿ, ಲೈ ಸಿಂಗ್ರಿ ಅಂತ ಫೋನ್ ಮಾಯಿಸ್ತಿದ್ದಾಗೇನೆ ಉಪ್ಪಿನಕಾಯಿ ಸಮೇತ ಬಂದು ಇಲ್ಲಿ ನಿಂತ್ಕತಾನೆ.
ಹಂಗಿರ್ಬೇಕಾದ್ರೆ ನನಗೆ ಈಗ ನೀವು ಕುಡಿರಿ ಕುಡೀರಿ ಅಂತ ಬಲವಂತ ಮಾಡೋದೇನು ನನಗ್ ಬೇಡ. ಅವನ್ಗೇನೋ ಸಿಂಗ್ರಿ ಅವನಪ್ಪ, ನಮ್ಗೆ ಯಾರೋ ತಂದು ಕೊಡೋರು, ಬಾರೋ ಕುಡಿಯೋಣ ಅಂತ ಹೇಳಿ ಇಬ್ರು ಕುಡಿತಾ ಕೂತ್ಕೊಳ್ತಾರೆ. ಅಲ್ವೋ, ಈಗ ದುಡ್ಡು ಬಂತು, ಎಲ್ಲ ಅದೃಷ್ಟನೂ ಚೆನ್ನಾಗಿದೆ, ಬಿಸ್ನೆಸ್ ಶುರು ಮಾಡ್ತಾ ಇದೀಯ, ಏನ್ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ಅವೆಲ್ಲ ಯಾಕೋ ನಿನ್ಗೆ? ಲೈಕ್ ಕೇಳ್ತಾವನು ಹೇಳು ನೋಡು, ನನಗೆ ಅವಳು ಸಿಕ್ಕಿದ್ಲು, ಎಲ್ಲ ದುಡ್ಡು ಬಂತು. ಅವಳು ಅಂದ್ರೆ ಅವಳು ಅಂದ್ರೆ ಯಾರು ಮನೋಜ? ಏ ಸುಮ್ಮನಿರಪ್ಪ ನೀನು, ಅವಳು ಅಂದ್ರೆ ಏ ರೋಹಿಣಿ ಅದಕ್ಕೆ ನಾ ಕಣೋ ಹೇಳ್ತಾ ಇರೋದು. ಕುಡಿ ಕುಡಿ ಫಸ್ಟ್ ಫಸ್ಟ್ ನೀನ್ ಕುಡಿ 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 ಅಂತೇಳಿ ಸೂರ್ಯ ಹೇಳ್ತಾರೆ. ಕುಡ್ದಾದ್ಮೇಲೆ ನಾನು ನಿನ್ ನಿಂಗ್ ಅನ್ನಲ್ಲ ಅವಳು ಅಂತ, ನನ್ನ ಹೆಂಡತಿ ರೋಹಿಣಿ ಬಂದ್ಲು ಅಂತ ಕಣೋ ರವಿ ಅದಕ್ಕಿದ್ದಾಳೆ, ನೀನು ರೋಹಿಣಿ ಅದಕ್ಕೆ ಬಗ್ಗೆನೆ ಹೇಳಿದ್ದು. ಅದಂದಾಗ ಬಿಸ್ನೆಸ್ ಬಗ್ಗೆ ಐಡಿಯಾ ಕೇಳ್ತಾನೆ, ಏನ್ ನೀನ್ ಬಿಸ್ನೆಸ್ ಮಾಡ್ಬೋದು ಅಂತ ಹೇಳಿ. ಅದಕ್ಕೆ ರವಿ ಇದ್ದವನು, ಒಂದ್ ಕೆಲಸ ಮಾಡೋ, ರೆಸ್ಟೋರೆಂಟ್ ಇಟ್ಬಿಡೋ. ಅಯ್ಯೋ ನನಗ್ ತರಕಾರಿ ಬೆಲೆನೇ ಗೊತ್ತಿಲ್ಲ ನೋಡೋ, ನಾವ್ ಏನಿದ್ರು ಅನ್ನ ದಾನ ಮಾಡ್ಬೇಕೇ ಹೊರ್ತು ನಾವ್ ಹೋಗ್ಬಿಟ್ಟು ನಿಂತ್ಕೊಂಡು ಮಾಡೋರಾಗ್ಬಾರ್ದು. ಮತ್ತೆ ಇನ್ನೇನ್ ಬಿಸ್ನೆಸ್ ಮಾಡ್ತೀಯೋ? ನನಗೆ ಎಂತ ಬಿಸ್ನೆಸ್ ಇಷ್ಟ ಗೊತ್ತಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ಏ ಒಂದ್ ಕೆಲಸ ಮಾಡೋ, ಒಂದ್ ಮೂರ್ ಕಾರ್ನ ಬಾಡಿಗೆಗೆ ಬಿಟ್ಬಿಡು. ಬೇಡಪ್ಪ, ಆ ಸವಾಸನೇ ಬೇಡ, ನಿನ್ನಂತಾನೆ ಯಾವನಾರ ಕುಡ್ದ್ಬಿಟ್ಟು ಗಾಡಿ ಓಡಿಸ್ಬಿಟ್ಟು ಸಿಗಾಕೊಂಡ್ರೆ ಅದು ಓನರ್ ತಲೆ ಮೇಲೆ ಬರ್ತದೆ, ಆ ಇದ್ದಿದ್ದು ಲಾಸು, ಯಾಕ್ ಬೇಕಾವೆಲ್ಲ, ಬೇಡ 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 ಬೇಡ, ಒಂದ್ ಕೆಲ್ಸ ಮಾಡು ಇಲ್ಲ ಅಂದ್ರೆ. ಹಾಗಂತಿದ್ದಾಗೇನೆ ಮನೋಜ ಇದ್ದವನು, ನೋಡೋ ನನಗೆ ಎಂತ ಕೆಲ್ಸ ಇಷ್ಟ ಗೊತ್ತಾ, ನಾನ್ ಟಾಪ್ ಲೆವೆಲ್ ಅಲ್ಲಿ ಡಿಸ್ನಿ ಹಾಟ್ಸ್ಟಾರ್ ನೋಡ್ತಾ ಕೂತ್ಕೊಂಡಿರ್ಬೇಕು, ಹಾಗೇನೆ ಎಲ್ಲ ಕಸ್ಟಮರ್ಸ್ ಎಲ್ಲ ಬಂದವರೆಲ್ಲ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಹೋಯ್ತಾ ಇರ್ಬೇಕು, ನನ್ ದುಡ್ಡು ಎಣಿಸ್ತಾ ಇರ್ಬೇಕು, ಈ ತರ ಬಿಸ್ನೆಸ್ ಆಗ್ಬೇಕು ಅಂತದ್ ಯಾವ್ದಾರ ಹೇಳೋ ಸೂರ್ಯ. ಮತ್ತೆ ಎರಡಿದೆ ಅಂತ ಐಡಿಯಾ. ಒಂದು, ನೀನು ಏನ್ ಗೊತ್ತಾ, ಕೂತ್ಕೊಂಡಿತ್ತಲೇ ದುಡ್ಡು ಎಣಿಸ್ತಾ ಹೋಗ್ಬೋದು, ಹೋಗೋರು ಹೋಯ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ. ಅಂದಾಗ ಯಾವ್ದು ಆ ಬಿಸ್ನೆಸ್ಸು? ಅದಕ್ಕೆ ರವಿ ಹೇಳ್ತಾನೆ, ಲೇ ಈ ಸುಲಭ ಶೌಚಾಲಯದ ಬಗ್ಗೆ ಹೇಳ್ತಾ ಅನ್ಕೊಳೋ ಸೂರ್ಯ, ಲೇ ಸುಮ್ಮನೆ. ಮತ್ ಇನ್ನೊಂದು ಇನ್ನೊಂದೇನ್ ಗೊತ್ತಾ, ಕೈ ಹಿಡ್ಕೊಂಡು ಅಮ್ಮ ಅಂದ್ಬಿಟ್ರೆ ಸಾಕು, ಬಂದ್ ಬಂದ್ ಆಗ್ತಾ ಇರ್ತಾರೆ, ನೀನ್ ಎಣ್ಸ್ಕೊತಾ ಇರ್ಬೋದು, ಭಿಕ್ಷೆ ಬಿಡೋದು ಕಣೋ ಅಂತಾನೆ. ಈಗ ಎರಡು ಐಡಿಯಾನು ಕೂಡ ಕೊಡ್ತಾರೆ. ಸುಮ್ಮನಿರೋ ಸೂರ್ಯ. ಚೆನ್ನಾಗ್ ಕುಡ್ದು ಬಿಡ್ತಾನೆ. ಚೆನ್ನಾಗ್ ಕುಡ್ದ್ಬಿಟ್ಟು ಹಂಗಾತ ಮಲ್ಕೊಂಡು ನಕ್ಷತ್ರಗಳನ್ನ ನೋಡ್ತಾ, ಈ ನಕ್ಷತ್ರಗಳನ್ನ ಮಾರಿ ನಾನು ದುಡ್ಡು ಮಾಡ್ತೀನಿ ಅಂತ ಅಂತಾನೆ. ಹೌದೌದು, ಯಾಕೆ ಸೂರ್ಯ ಚಂದ್ರಗ್ ಬೇಡವಾ? ಏ ಸೂರ್ಯ ಚಂದ್ರರು ಇರ್ದೇ ಇರಕ್ಕಾಗತ್ತೇನೋ, ಅವರು ನಮಗೆ ಮುಖ್ಯ ಅಲ್ವಾ? ಬಾ ಬಾ ಬಾ, ಎಲ್ರನ್ನೂ ಮಾರಿವಂತೆ ಬಿಟ್ರೆ ಎಲ್ರನ್ನೂ ಮಾರ್ತೀಯ ನೀನು, ನಡಿ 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 ಒಳಕ್ ಹೋಗೋಣ ಅಂತ ಹೇಳ್ತಾರೆ. ಈ ಕಡೆ ಶ್ರುತಿ ರೋಹಿಣಿ ಹಾಗೇನೆ ಮೀನಾ ಕೂತ್ಕೊಂಡಿರ್ತಾರೆ. ಮೀನಾ ಕಾಫಿ ಮಾಡ್ಕೊಟ್ಟಿರ್ತಾಳೆ. ಏನ್ ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ದೀರಾ? ಒಂದ್ ಕೆಲ್ಸ ಮಾಡಿ, ಬೊಕ್ಕೆ ಇಟ್ಬಿಡಿ ಅಂದಾಗ, ಅದೇನು ಸರಿನೇ ಮೀನಾ, ಆದ್ರೆ ನನ್ ಗಂಡನಿಗೆ ಬೊಕ್ಕೆ ಮಾಡೋಕೆ ಬರಲ್ವೇ?
ಹೋಗ್ಲಿ ಲೈಬ್ರರಿ ಮಾಡ್ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಯಾಕೆ ನನ್ ಗಂಡ ಇಷ್ಟೊಂದು ಓದಿ ಪುಕ್ಕಟ್ಟೆ ವಿದ್ಯಾದಾನ ಮಾಡಕ್ಕಾಗುತ್ತಾ, ಚಾನ್ಸೇ ಇಲ್ಲಪ್ಪ ಅಂತ ಹೇಳ್ತಾಳೆ ದುರಹಂಕಾರದಿಂದ. ಮತ್ತೆ ಮೀನಾ ಇದ್ದೋಳು ಚಿತ್ರಾನ್ನ, ಪಲಾವು, ಉಪ್ಪಿಟ್ಟು, ಇಡ್ಲಿ ಇದೆಲ್ಲ ಮಾಡ್ಬಿಟ್ಟು ಆ ಒಂದು ಏನು ಹೊರಗಡೆ ಒಂದು ಅಂಗಡಿ ತರ ಮಾಡ್ಬಿಟ್ಟು ಓಡಾಡೋ ಸಂಚಾರಿ ಇರುತ್ತಲ್ಲ, ಸಂಚಾರಿ ಟಿಫನ್ ಸೆಂಟ್ರು, ಆ ತರ ಮಾಡ್ಬೋದಲ್ಲ ಅಂದಾಗ ಅದಕ್ಕೆ ಅದೆಲ್ಲ ನಿನ್ ಗಂಡ ಸೂರ್ಯನ್ಗೆ ಸರಿ. ಹಾಗಂತಿದ್ದಾಗೇನೆ ಶ್ರುತಿಗೆ ಬೇಜಾರಾಗ್ಬಿಡುತ್ತೆ. ಶ್ರುತಿ ಇದ್ದವಳು, ನಮ್ ಗಂಡಂದಿರು ಭಿಕ್ಷೆ ಬೇಡಲ್ಲ, ಕಳ್ತನ ಮಾಡಲ್ಲ, ಸುಳ್ಳು ಹೇಳಲ್ಲ, ಈ ಮೂರ್ ಕೆಲ್ಸದಲ್ಲಿ ಯಾವ್ದನ್ನು ಕೂಡ ಮಾಡಿಲ್ಲ ನಮ್ ಗಂಡಂದಿರು, ಹೌದಲ್ವಾ ನಿಮ್ ಗಂಡನಾಗೆ? ಆಗ ಅಂತಿದಂಗೆನೆ ರೋಹಿಣಿಗೆ ಮುಖ ಇಷ್ಟ ಅಗ್ಲ ಆಗ್ಬಿಡ್ತದೆ. ಅದಕ್ ಮತ್ತೆ ಮೀನ ನಕ್ಕು ಬಿಡ್ತಾಳೆ. ಆನಂತರ ಮೀನನ್ನೇ ಸಾವರಿಸ್ಕೊಂಡು, ಒಂದ್ ಕೆಲ್ಸ ಮಾಡಿ, ನೀವ್ ಹೇಗೂ ಕೂಡ ಬ್ಯೂಟಿ ಪಾರ್ಲರ್ ನಡೆಸ್ತಾ ಇದೀರಲ್ವ, ಇನ್ನೊಂದ್ ಇಟ್ಬಿಡಿ. ಓ ಮುಗೀತು. ಅದಕ್ಕೆ ಗ್ರೀನ್ ಬ್ಯೂಟಿ ಪಾರ್ಲರ್ ಅಂದ್ರೆ ಅದೊಂದು ಬ್ರ್ಯಾಂಡ್, ಒಳ್ಳೆ ಬ್ರ್ಯಾಂಡ್ ನೇಮ್ ಅದು. ಹಾಗಿರ್ಬೇಕಾದ್ರೆ ಅಂತ ಬ್ಯೂಟಿ ಪಾರ್ಲರ್ ಪಕ್ಕ ಬೇರೊಂದನ್ನ ಇಟ್ರೆ ಅಷ್ಟೇ ಆಮೇಲೆ ಲಾಸ್ ಆಗ್ಬಿಡುತ್ತೆ ಆರು ತಿಂಗಳಿಗೆ, ಚಾನ್ಸೇ ಇಲ್ಲ. ಅವ್ರು ಏನೋ ಬಿಡಿ, ಅಲ್ಲಿ ಕೂತಿದಾರಲ್ಲ, ಏನೋ ಒಂದು ಐಡಿಯಾ ಸಕ್ಸಸ್ ಮಾಡ್ಕೊಂಡ್ ಬರ್ತಾರೆ. ಅವ್ರ ಕಂಠ ಪೂರ್ತಿ ಕುಡ್ಕೊಂಡ್ ಕೂತಿರ್ತಾರಷ್ಟೇ ಅಂತ ಶ್ರುತಿ ಅಂತಾಳೆ. ಇಲ್ಲಪ್ಪ, ಅದೇನಿದ್ರು ಮೀನಾ ಗಂಡ ಸೂರ್ಯನೇ ಕಂಠ ಪೂರ್ತಿ ಕುಡಿಯೋದು, ನನ್ನ ಗಂಡ ಆಗೆಲ್ಲ ಇಲ್ಲಪ್ಪ, ಸ್ವಲ್ಪನೇ ಕುಡ್ದು ಬನ್ನಿ ಅಂದಿದ್ದೀನಿ. ಅಷ್ಟರಲ್ಲಿ ನೋಡಿ ಗಲಾಟೆ ಎದ್ದಿದೆ, ಯಾರು ಕುಡಿತಾ ಇದಾರೆ ಯಾರು ಕುಡಿತಾ ಇಲ್ಲ ಅನ್ನೋದು. ಬರ್ತಾಳೆ ಶ್ರುತಿ, ಎದ್ದು ಬಂದು ನೋಡ್ಬಿಟ್ಟು, ರೀ ರೋಹಿಣಿ, ಸೂರ್ಯ ಅಲ್ಲ ರೀ, ಕುಡ್ದು ಓಲಾಡ್ಕೊಂಡು ನೀವು ಸೂರ್ಯನ್ನ ಒತ್ಕೊ ಬರ್ಬೇಕಾಗುತ್ತೆ, ನೋಡ್ತಾ ಇರಿ ಅಂತ ಅಂದ್ರಿ ಅಲ್ವಾ, ಸೂರ್ಯನೆಲ್ಲ ನಿಮ್ ಗಂಡ ಮನೋಜನ್ನ ಒತ್ಕೊಂಡ್ ಬರ್ತಾ ಇದಾರೆ ನೋಡಿ ಅಲ್ಲಿ ಅಂತ ಗಹಗಹಿಸಿ ನಕ್ಕು ಬಿಡ್ತಾಳೆ. ಇವಳಿಗೆ ಶೇಮ್ ಆಗ್ಬಿಡ್ತದೆ. ಬಂದವನೇ, ಏನ್ ಮನೋಜ್ ಇದು, ನಂಗೆ ಊಟ ಬೇಕು, ಊಟ ಊಟ ಬೇಕು, ಊಟ ತೊದಲಿಸ್ತಾ ಇರ್ತಾನೆ ಬಾಯಿನಲ್ಲಿ. ಆ ತೊದಲಿಸ್ಕೊಂಡು ಟೇಬಲ್ ಮೇಲೆ ಹತ್ತು ಕೂತ್ಕೊಬಿಡ್ತಾನೆ. ಕೂತ್ಕೊಂಡು ನನ್ಗೆ ಊಟ ಬೇಕು ರೀ ಮೀನಾ, ನಂಗೆ ಊಟ ಹಾಕ್ರಿ. ಏನ್ರಿ ಇದು ಮನೋಜ್, ನಡೀರಿ ಹೋಗೋಣ, ನಡೀರಿ ಒಳಕ್ಕೆ, ಬರ್ತಿರೋ ಇಲ್ವಾ? ನಾನ್ ಬರೋದಿಲ್ಲ ಬಿಡು. ನೀರ್ ತಗೊಂಡು ಎರ್ಚಕ್ ಹೋಗ್ತಾಳೆ. ಬರ್ತಿರೋ ಇಲ್ವಾ? ಬರ್ಬೇಕಾ, ಬರ್ಲೇಬೇಕಾ ಅಂತ ಹೇಳಿ ಹೋಗ್ತಾನೆ ರೂಮ್ಗೆ. ಈ ಕಡೆ ಶ್ರುತಿ ರವಿನ, ಬೇಬಿ ನೀನ್ ಎಷ್ಟು ಕುಡ್ದೆ? ಇಲ್ಲಮ್ಮ, ನಾನ್ ಸ್ವಲ್ಪ ಲೈಟಾಗಿ ತಗೊಂಡೆ. ಹೌದಾ, ಗುಡ್ ಬೇಬಿ ನೀನು ಅಂತೇಳಿ ಮುತ್ತು ಕೊಡಕ್ ಹೋಗ್ತಾನೆ. ಇಲ್ಲಿ ಬೇಡ, ನಡೀರಿ ರೂಮ್ಗೆ ಹೋಗೋಣ. ಈ ಕಡೆ ಸೂರ್ಯ ಮತ್ತೆ ಮೀನಾ ಇಬ್ರು ಉಳ್ಕೊಳ್ತಾರೆ. ನೀವೆಷ್ಟ್ ಕುಡಿದ್ರಿ ಅಂತಾಳೆ. ನಾನು ಒಂದು ಮೂರ್ ಬಾಟ್ಲು ಕುಡಿದ್ನಮ್ಮ. ಹೌದಾ, ಕುಡ್ದಿದ್ದೀರಲ್ಲ? ಇಲ್ಲ ಕಣೆ, ನಾನ್ ಕುಡಿಲಿಲ್ಲ. ಯಾಕೆ ಕುಡಿಲಿಲ್ವ? ಅವರೆಲ್ಲ ಕುಡಿದ್ರಲ್ಲ, ನೀವ್ಯಾಕೆ ಕುಡಿಲಿಲ್ಲ? ಅದೇನು ನಮ್ಮ ಕುಡಿಯಕ್ಕೆ ಮನ್ಸೇ ಆಗ್ಲಿಲ್ಲ. ಕಂಠಪೂರ್ತಿ ಬೇಕಾದ್ರೂ ಕುಡಿತಾ ಇದ್ದವರು ಇವತ್ತು ಅದು ಮುಂದೆ ಇದ್ರೂನು ಕೂಡ ಕುಡಿಬೇಕು ಅಂತ ಅನಿಸ್ಲಿಲ್ಲ. ಯಾಕೆ ಅಂದ್ರೆ ನೀನು ನನಗೋಸ್ಕರ ಅಷ್ಟು ಕಷ್ಟಪಟ್ಟಲ್ಲೆಲ್ಲ ಹೋಗಿ ನನ್ನನ್ನು ಉಳಿಸ್ತಲ್ಲ, ಅದು ನೆನಪಾಗ್ಬಿಡ್ತು. ನಿನ್ ಮುಖ ಕಣ್ಮುಂದೆ ಬಂದಾಗಾಯ್ತು, ಹಾಗಾಗಿ ನನಗ್ ಬೇಡ ಅಂತ ಅನ್ಸ್ಬಿಡ್ತು ಮೀನಾ. ಇವನು ಮನೋಜ ಊಟ ಅಲ್ಲ, ಅವನ ಹೆಂಡತಿ ಚೆನ್ನಾಗಿ ಇಕ್ಕಿಸ್ತಾಳೆ ಊಟನ ರೂಮಲ್ಲಿ ಅಂತ ಹೇಳ್ತಾನೆ. ನಡಿ, ಕೆಲ್ಸಗಳೆಲ್ಲ ಆದ್ವು, ತಾಚ್ಕೊಳ್ಳೋಣ ನಡಿ, ನಾವು ಲೈಟ್ಗಳೆಲ್ಲ ಆಫ್ ಮಾಡ್ಬಿಟ್ಟು ಬಾ ಅಂತಾನೆ. ಅಷ್ಟರಲ್ಲಿ ಬೆಳಗಾಗುತ್ತೆ. ಆ ದಿನದ ಮುಕ್ತಾಯ. ಬೆಳಗಾಗ್ತಿದ್ದಾಗೇನೆ ಎಂದಿನಂತೆ ಕ್ಯಾಬ್ ತಗೊಂಡು ಹೋಗ್ತಾನೆ ಅವನ್ ಕೆಲ್ಸಕ್ಕೆ ಸೂರ್ಯ. ಹೋದಾಗ ಒಬ್ರು ಕಸ್ಟಮರ್ ಸಿಗ್ತಾರೆ. ಆ ಕಸ್ಟಮರ್ ಕರ್ಕೊಂಡೋಗಿ ಅವ್ರ ಶೋರೂಮ್ ಹತ್ರ ನಿಲ್ಲಿಸ್ತಾನೆ. ನಿಲ್ಲಿಸ್ತಿದ್ದಾಗೇನೆ ಅಲ್ಲಿ ಅವರು, ಎಷ್ಟಾಯ್ತಪ್ಪ ನಿಂದು? ಇನ್ನೂರೈವತ್ತು ಸರ್. ಆ ಇನ್ನೂರೈವತ್ತು ರೂಪಾಯಿನ ತಕ್ಕೊಡೋಣ ಅಂತೇಳಿ ಜೇಬಿಗೆ ಕೈ ಹಾಕ್ತಾರೆ, ದುಡ್ಡಿರೋದಿಲ್ಲ. ಅಯ್ಯೋ, ಪರ್ಸ್ ಮನೇಲೆ ಬಿಟ್ಟು ಬಂದ್ಬಿಟ್ಟಿದ್ದೀನಪ್ಪ, ಏನು ಅನ್ಕೋಬೇಡ, ಆ ತರ್ತೀನಿ ತಾಳು. ಸರ್, ನಿಮ್ಗೆ ಯಾರು ಗೊತ್ತಿದ್ರೆ ಬೇಕಿದ್ರೆ ಕೇಳಿ ಇಸ್ಕೊಡಿ, ಇಲ್ಲ ಅಂದ್ರೆ ನೀವು ನಮ್ಮ ಅಪ್ಪನ ತರ ಇದ್ದೀರಾ, ವಯಸ್ಸು ಬೇರೆ ಆಗಿದೆ, ಬಿಡಿ ಸರ್ ಹೋಗ್ಲಿ ಹೋಗ್ತೀನಿ. ಅಯ್ಯೋ ಯಾಕಪ್ಪ ಹಂಗಂತ, ಇದು ನನ್ನ ಅಂಗಡಿನೇ, ಇದು ಒಳಕ್ ಹೋಗಿ ತರ್ತೀನಿ ಅಷ್ಟೇ. ಹೌದಾ ಸರ್ ಅಂತ ಅಂತಾನೆ. ಅಷ್ಟರಲ್ಲಿ ಹೋಗ್ತಾ ಇರ್ತಾರೆ ದುಡ್ಡು ತರ್ಲಿಕ್ಕೆ ಅಂತೇಳಿ. ಹೋಗ್ತಿದ್ದಾಗನೇ, ಲೇ ಮುದಿಯ ನಿಂತ್ಕೊಳ್ಳೋ, ಯಾಕ್ರು ಬಂದ್ರಿ ನೀವು, ಏನ್ರು ನಿಮಗ್ ಕೆಲ್ಸ? ಎ ಸಿ ಒಳಗೆ ಚಿಲ್ ಅಂತ ಎ ಸಿ ಗಾಳಿ ಕುಡಿಯೋಣ ಅಂತ ಬಂದಿದ್ದೀವಿ, ಏನ್ ಗಾಂಚಲಿ ಹೊಡಿತೀಯ, ಹೇಳಿದ್ ಗೊತ್ತಾಗಲ್ವೇನೋ? ಸೂರ್ಯ ಇದ್ದವನು, ಯಾರ್ ಸರ್ ಅವರು, ಯಾಕೆ ನಿಮ್ಮನ್ನ ಹೀಗೆಲ್ಲ ಮಾತಾಡ್ತಾರೆ? ಹೌದಪ್ಪ, ನನ್ನ ಅಂಗಡಿನ ಅರ್ಧ ಬೆಲೆ ಕೇಳ್ತಾ ಇದಾರೆ, ಹಾಗಾಗಿ ಈ ತರ ಬೆದರಿಕೆ ಹಾಕ್ತಾವ್ರು ನನ್ನನ್ನ ಖಾಲಿ ಮಾಡು ಅಂತ ಹೇಳಿ. ಹೌದೇನು, ಯಾಕ್ರೋ ನಿಮ್ಗೆಲ್ಲ ಬೇಡ್ಕೊಂಡ್ ಬಾಸುಮತಿ ಅಕ್ಕಿ ತಿನ್ನೋ ಬದಲು ಆ ದುಡ್ಕೊಂಡು ರಾಗಿ ಬಾಲ್ ತಿನ್ರೋ, ರೋಗ ತರ್ಸ್ಕೋಬೇಡಿ ಮುಂಡೆವ, ಅಚ್ಚುಕಟ್ಟಾಗಿ ಬದುಕೋದನ್ನ ನೋಡ್ಕೊಳ್ಳಿ. ಯಾವನೋ ನೀನು, ನಿನ್ಗ್ಯಾಕೋ ಇದೆಲ್ಲ ಗಾಂಚಲಿ ಹೊಡಿತೀಯ? ನಾನು ಮಧ್ಯಾಹ್ನ ರಾಗಿ ಬಾಲು, ರಾತ್ರಿ ಫುಲ್ ಮೀಲ್ಸ್ ಊಟ ಮಾಡೋನು, ಬೇಕಾ ನಿಮ್ಗುವೆ ಅಂತೇಳಿ ಚೆನ್ನಾಗಿ ಹೊಡಿತಾನೆ. ಹೇಗ್ಗ ಮಗ್ಗ ಬಾರ್ಸಾಕ್ತಾನೆ, ಹಿಂದೆ ಮುಂದೆ ನೋಡೋದಿಲ್ಲ, ಚೆನ್ನಾಗಿ ಹೊಡೆದು ಬುದ್ಧಿ ಕಲಿಸ್ತಾನೆ. ಇಲ್ಲಿಗೆ ಈ ದಿನದ Aase ಧಾರಾವಾಹಿಯ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.